ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಚಾರ್ಲಿ ಚಾಪ್ಲಿನ್ ರವರು ಹೇಳಿರುವ ಕೆಲವೊಂದು ಅದ್ಭುತ ವಿಷಯಗಳನ್ನು ತಿಳಿಯೋಣ ಬನ್ನಿ. ಯಾರದೋ ನಗುವಿಗೆ ನನ್ನ ನೋವು ಕಾರಣವಾಗಿರಬಾರದು, ಆದರೆ ನನ್ನ ನಗು ಯಾರ ನೋವಿಗೂ ಕಾರಣವಾಗಬಾರದು. ಜೀವನವನ್ನು ಹತ್ತಿರದಿಂದ ನೋಡಿದಾಗ ಒಂದು ದುರಂತ, ಆದರೆ ದೂರದಿಂದ ಕಂಡಾಗ ಹಾಸ್ಯಾಸ್ಪದವಾಗಿರುತ್ತದೆ. ನೀವು ಅತೃಪ್ತರಾದಾಗ ಜೀವನವು ನಿಮ್ಮನ್ನು ನೋಡಿ ನಗುತ್ತದೆ. ನೀವು ಸಂತೋಷವಾಗಿರುವಾಗ ಜೀವನವು ನಿಮ್ಮನ್ನು ನೋಡಿ ನಗುತ್ತದೆ. ಆದರೆ ನೀವು ಇತರರನ್ನು ಸಂತೋಷಪಡಿಸಿದಾಗ ಜೀವನವು ನಿಮ್ಮನ್ನು ವಂದಿಸುತ್ತದೆ. ನಾನು ಊಹಿಸಬಹುದಾದ ದುಃಖದ ವಿಷಯವೇನೆಂದರೆ ಐಷಾರಾಮಿ ಜೀವನಕ್ಕೆ ಒಗ್ಗಿಕೊಳ್ಳುವುದು. ಈ ದುಷ್ಟ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ ಹಾಗೂ ನಮ್ಮ ತೊಂದರೆಗಳೂ ಅಲ್ಲ. ನೀವು ಕೆಳಗೆ ನೋಡುತ್ತಿದ್ದರೆ ನೀವು ಎಂದಿಗೂ ಮಳೆಯಲ್ಲಿ ಕಾಣುವ ಕಾಮನಬಿಲ್ಲುಗಳನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ಸರಳತೆಯನ್ನು ಸಾಧಿಸುವುದು ಕಷ್ಟದ ವಿಷಯ. ನಂಬಿಕೆಯು ನಮ್ಮ ಎಲ್ಲ ಆಲೋಚನೆಗಳ ಪೂರ್ವಭಾವಿಯಾಗಿದೆ. ನೀವು ನಗುತ್ತಿದ್ದರೆ ಜೀವನವು ಇನ್ನೂ ಸಾರ್ಥಕವಾಗಿದೆ ಎಂದು ನೀವು ಕಂಡುಕೊಳ್ಳುತ್ತೀರಿ. ಕನ್ನಡಿ ನನ್ನ ಉತ್ತಮ ಸ್ನೇಹಿತ, ಏಕೆಂದರೆ ನಾನು ಅಳುವಾಗ ಅದು ಎಂದಿಗೂ ನಗುವುದಿಲ್ಲ. ಜೀವನವು ಪರೀಕ್ಷೆಗೆ ಅವಕಾಶ ನೀಡದ ನಾಟಕವಾಗಿದೆ. ಅದರಿಂದ ಪರದೆ ಮುಚ್ಚುವ ಮೊದಲು ನಿಮ್ಮನ್ನು ನೀವು ಅರಿತುಕೊಳ್ಳಿ. ನಿಮ್ಮನ್ನು ನೀವು ನಂಬಬೇಕು, ಅದೇ ಜೀವನದ ರಹಸ್ಯವಾಗಿದೆ. ನಾವು ತುಂಬ ಯೋಚಿಸುತ್ತೇವೆ ಮತ್ತು ತುಂಬ ಕಡಿಮೆ ಜೀವಿಸುತ್ತೇವೆ. ನಾನು ಯಾವಾಗಲೂ ಮಳೆಯಲ್ಲಿ ನಡೆಯಲು ಇಷ್ಟಪಡುತ್ತೇನೆ, ಅದರಿಂದ ನಾನು ಅಳುವುದನ್ನು ಯಾರೂ ನೋಡುವುದಿಲ್ಲ. ಒಬ್ಬ ವ್ಯಕ್ತಿಯನ್ನು ಅವನು ತನ್ನ ಸಮಾನರನ್ನು ಹೇಗೆ ನಡೆಸಿಕೊಳ್ಳುತ್ತಾನೆ ಎಂಬುದರ ಮೂಲಕ ತಿಳಿಯಲಾಗದು, ಆದರೆ ಅವನು ತನಗಿಂತ ಕೆಳಗೆ ಇರುವವರನ್ನು ಹೇಗೆ ನಡೆಸಿಕೊಳ್ಳುತ್ತಾನೆ ಎಂಬುದರ ಮೂಲಕ ತಿಳಿಯಬಹುದು. ಬುದ್ಧಿವಂತಿಕೆಗಿಂತ ಹೆಚ್ಚಾಗಿ ನಮಗೆ ದಯೆ ಮತ್ತು ಸೌಮ್ಯತೆ ಬೇಕು. ದುರಾಸೆಯು ಮಾನವರ ಆತ್ಮಗಳನ್ನು ವಿಷಪೂರಿತಗೊಳಿಸುತ್ತಿದೆ.
ಆಳವಾಗಿ ಯೋಚಿಸುವ ಮನುಷ್ಯರು ಸಾಮಾನ್ಯ ಸಂಭಾಷಣೆಗಳಲ್ಲಿ ಕಡಿಮೆ ಮಾತನಾಡುತ್ತಾರೆ. ನನ್ನನ್ನು ಕೇಳುವವರಿಗೆ ನಾನು ಹೇಳುವ ವಿಷಯವೇನೆಂದರೆ, ಯಾವಾಗಲೂ ಹತಾಶೆಗೊಳಗಾಗಬೇಡಿ. ನೀವು ಭಯಪಡದಿದ್ದರೆ ಜೀವನ ಅದ್ಭುತವಾಗಿರುತ್ತದೆ. ಅದಕ್ಕೆ ಬೇಕಾಗಿರುವುದು ಧೈರ್ಯ, ಕಲ್ಪನೆ ಮತ್ತು ತಾಳ್ಮೆ. ಒಬ್ಬ ಮನುಷ್ಯನ ನಿಜವಾದ ಗುಣವು ಅವನು ಕುಡಿದಾಗ ಹೊರಬರುತ್ತದೆ. ಅಸಾಧ್ಯವಾದದ್ದಕ್ಕಾಗಿ ಶ್ರಮಿಸೋಣ, ಏಕೆಂದರೆ ಇತಿಹಾಸದುದ್ದಕ್ಕೂ ದೊಡ್ಡ ಸಾಧನೆಗಳು ಅಸಾಧ್ಯವೆಂದೇ ತೋರುವ ವಿಷಯಗಳಾಗಿವೆ. ಜನರು ನಿಮ್ಮನ್ನು ಏಕಾಂಗಿಯಾಗಿ ಬಿಟ್ಟರೆ ಜೀವನ ಅದ್ಭುತವಾಗಿರುತ್ತದೆ. ನಿಮ್ಮೊಂದಿಗೆ ನೀವು ನಿಜವಾಗಿಯೂ ಸತ್ಯವಂತರಾಗಿದ್ದರೆ ಅದು ಅದ್ಭುತವಾದ ಮಾರ್ಗದರ್ಶನವಾಗಿರುತ್ತದೆ. ನಾನು ದೇವರೊಂದಿಗೆ ಶಾಂತಿಯಿಂದ ಇರುತ್ತೇನೆ, ಆದರೆ ನನ್ನ ಸಂಘರ್ಷವು ಮನುಷ್ಯರೊಂದಿಗೆ ಮಾತ್ರ. ಸೋಲುವುದು ಮುಖ್ಯವಲ್ಲ, ಆದರೆ ನಿಮ್ಮನ್ನು ನೀವು ಕಠಿಣಗೊಳಿಸಲು ಧೈರ್ಯ ಬೇಕು. ನನಗೆ ಕಾಮಿಡಿ ಮಾಡಲು ಬೇಕಾಗಿರುವುದು ಒಂದು ಪಾರ್ಕ್, ಪೊಲೀಸ್ ಮತ್ತು ಸುಂದರ ಹುಡುಗಿ. ಅಗತ್ಯವಿರುವ ಸ್ನೇಹಿತನಿಗೆ ಸಹಾಯ ಮಾಡುವುದು ಸುಲಭ, ಆದರೆ ಅವನಿಗೆ ನಿಮ್ಮ ಸಹಾಯವನ್ನು ಯಾವಾಗಲೂ ನೀಡುವುದು ಸೂಕ್ತವಲ್ಲ. ನಮ್ಮ ಅಹಂಕಾರಗಳ ಬೆಳಕಿನಲ್ಲಿ ನಾವೆಲ್ಲರೂ ಸಿಂಹಾಸನದಿಂದ ಕೆಳಗಿಳಿದ ರಾಜರು. ಹತಾಶೆಯು ಮಾದಕ ವಸ್ತುವಾಗಿದೆ. ಇದು ನಿಮ್ಮ ಮನಸ್ಸನ್ನು ಉದಾಸೀನತೆಗೆ ತಳ್ಳುತ್ತದೆ. ಕೊನೆಯದಾಗಿ, ನಗು ಇಲ್ಲದ ದಿನ ವ್ಯರ್ಥ. Keep smiling.